ಹತ್ತನೇ ಏಷ್ಯನ್ ಟೇಕ್ವಾಂಡೋ ಸ್ಪರ್ಧೆ Dasarahalliಯ ಕಾಂಬ್ಯಾಟ್ ಫೈಟರ್ಸ್ಗೆ ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪದಕ. ಬೆಂಗಳೂರಿನ ಕೋರಮಂಗಲ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ ಆರರಿಂದ ಹತ್ತು ವರ್ಷದೊಳಗಿನ ಮಕ್ಕಳಿಗೆ ಏಷ್ಯಾ ಅಂತಾರಾಷ್ಟ್ರೀಯ ಮಟ್ಟದ ಹತ್ತನೇ ವರ್ಷದ ಏಷ್ಯನ್ ಐಟಿಎಫ್ ಟೇಕ್ವೆಂಡೋ ಚಾಂಪಿಯನ್ಶಿಪ್ನಲ್ಲಿ ದಾಸರಹಳ್ಳಿ ಕ್ಷೇತ್ರದ ಮಲ್ಲಸಂದ್ರ ವಾರ್ಡ್ನಲ್ಲಿ ಇರುವಂತಹ ಕಾಂಬ್ಯಾಟ್ ಫೈಟರ್ಸ್ ಅಕಾಡೆಮಿಯ ಅಜಿಂಕ್ಯ ಸಿಂಗ್ ರಾವತ್ ವೈಯಕ್ತಿಕ ಸ್ಪಾರಿಂಗ್ ಮತ್ತು ಗ್ರೂಪ್ ಪ್ಯಾಟರ್ನ್ನಲ್ಲಿ ಚಿನ್ನದ ಪದಕ, ಹರಿಕಾಗೆ ಇಂಡಿವಿಜುವಲ್ ಸ್ಪಾರಿಂಗ್ನಲ್ಲಿ ಕಂಚಿನ ಪದಕ ಹಾಗೂ ಗ್ರೂಪ್ ಪ್ಯಾಟರ್ನ್ನಲ್ಲಿ ಬೆಳ್ಳಿ ಪದಕ, ಹಿತೇನ್ ಪಾಂಡೆಗೆ ವೈಯಕ್ತಿಕ ಸ್ಪಾರಿಂಗ್ನಲ್ಲಿ ಕಂಚಿನ ಪದಕ ಹಾಗೂ ಗ್ರೂಪ್ ಪ್ಯಾಟರ್ನ್ನಲ್ಲಿ ಬೆಳ್ಳಿ ಪದಕ, ಶ್ರೀ ಸುಧನ್ವಾ ಆರ್ ಗುಂಪಿನ ಮಾದರಿಯಲ್ಲಿ ಚಿನ್ನದ ಪದಕ, ವೈಯಕ್ತಿಕ ಸ್ಪಾರಿಂಗ್ನಲ್ಲಿ ಶಶಾಂಕ್ ಎನ್ವಿ ಕಂಚಿನ ಪದಕ, ವೈಯಕ್ತಿಕ ಮಾದರಿಯಲ್ಲಿ ಕಂಚಿನ ಪದಕ, ಬೆಳ್ಳಿ ಪದಕ, ಗುಂಪು ಮಾದರಿ ಚಿನ್ನದ ಪದಕ ಪಡೆದುಕೊಂಡಿದ್ದಾರೆ. ಶೇಷನ್ ಬಿಎಚ್ ಕೂಡ ಭಾಗವಹಿಸಿ ಅಕಾಡೆಮಿಯ ಶ್ರೇಷ್ಠತೆಯ ಬದ್ಧತೆಯನ್ನ ಪ್ರದರ್ಶಿಸಿದ್ದಾರೆ.
ಫಸ್ಟ್ ನಾನು ನ್ಯಾಷನಲ್ಸ್ ಆಡಿದ್ದು, ಅದ್ರಲ್ಲಿ ಗೆದ್ದಾದ್ಮೇಲೆ ನಾನು ಏಷ್ಯನ್ಸಿಗೆ ಸೆಲೆಕ್ಟ್ ಆದೆ. ಅದರಲ್ಲಿ ನಮ್ಮ ಸರ್ ಎಲ್ಲ ನನಗೆ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದು, ನಮ್ಮ ಫಿಟ್ನೆಸ್ಸು ಮತ್ತು ಹೆಲ್ತ್ ಬಗ್ಗೆ ಎಲ್ಲ ಕರೆಕ್ಟ್ ಕೇರ್ ಕೇರ್ ತಗೊಂಡಿದ್ದಾರೆ. ಅದಾದ್ಮೇಲೆ ಎಲ್ಲ ಒಂದೊಂದು ಪ್ಯಾಟ್ರನ್, ಒಂದೊಂದು ಮೂಮೆಂಟ್ನು ಹತ್ತತ್ತು ಸರಿ ಹೇಳ್ಕೊಟ್ಟಿದ್ದಾರೆ. ಅವರಿಂದನೇ ನಾನು ಇದು ಬಾಡಿಕಾಗಿರೋದು. ನನಗೆ ಸ್ವಲ್ಪ ನರ್ವಸ್ ಅನಿಸ್ತು. ಅದಾದ್ಮೇಲೆ ಒಂದೆರಡು ಈವೆಂಟ್ಸ್ ಆದ್ಮೇಲೆ ಓಕೆ ಓಕೆ ಅನಿಸ್ತು, ಖುಷಿ ಆಯ್ತು.
ನಿನ್ನ ಹೆಸರು?
ನನ್ನ ಹೆಸರು ಶಶಾಂಕ್ ಅಂತ.
So there is a very big hand of my parents and my coaches in this success. So my coach Harsha sir and Kiran sir both have done very hard work among behind all of us. So thank you for them and my parents.
ನನ್ನ ಹೆಸರು ಹಾರಿಕಾ. ನನ್ನ ಕೋಚ್ ಹರ್ಷ ಸರ್. ನಾನು ತ್ರೀ ಇಯರ್ಸ್ ಇಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನನ್ನ ಪೇರೆಂಟ್ಸ್ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನ ಪ್ರಾಕ್ಟೀಸ್ ಮಾಡಿ ಮತ್ ಇನ್ನೊಂದ್ ಸ್ವಲ್ಪ ಕಾಂಪಿಟೇಷನ್ ಆಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಂಬ್ಯಾಟ್ ಫೈಟರ್ಸ್ ಅಕಾಡೆಮಿ ನಮ್ ಫಿಟ್ನೆಸ್ ಮತ್ತೆ ಹೆಲ್ತ್ ಕಾನ್ಶಿಯಸ್ ತುಂಬಾ ಕೇರ್ ತಗೊಂತಾ ಇದ್ದಾರೆ. ಒಂದ್ ಸಿಲ್ವರ್, ಒಂದ್ ಬ್ರಾನ್ಸ್.
ಏನ್ ಹೆಸರು?
ಹರಿಕಾ.
ನಮಸ್ಕಾರ, ನನ್ನ ಹೆಸರು ಹರ್ಷ ಅಂತ. ಕಾಂಬ್ಯಾಟ್ ಫೈಟರ್ಸ್ ಅಕಾಡೆಮಿ ಕೋಚ್, Dasarahalli ವಿಧಾನಸಭಾ ಕ್ಷೇತ್ರದಲ್ಲಿರೋದು. ಲಾಸ್ಟ್ ಇಯರ್ ನ್ಯಾಷನಲ್ಸ್ ಕಾಂಪಿಟೇಷನ್ ನಡೀತು. ಅದರಲ್ಲಿ ಮೆಡಲ್ ಹೊಡೆದಿರೋ ಮಕ್ಕಳನ್ನ ಏಷ್ಯನ್ ಚಾಂಪಿಯನ್ಶಿಪ್ಗೆ ಸೆಲೆಕ್ಟ್ ಮಾಡಿಕೊಂಡ್ರು. ಸೊ ಸೆಲೆಕ್ಟ್ ಮಾಡ್ಕೊಂಡಿರೋ ಮಕ್ಕಳು ಈ ಸತಿ ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ ಆ, ಸಾಕಷ್ಟು ಅಚೀವ್ಮೆಂಟ್ ಮಾಡಿದ್ರು. ನಮ್ಮ ಕ್ಲಬ್ಬಿಂದ ಆರು ಜನ ರೆಪ್ರೆಸೆಂಟ್ ಮಾಡಿದ್ರು. ಸೊ ಆರು ಜನನು ಎಲ್ಲರೂ ಮೆಡಲ್ ತಗೊಂಡ್ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಇದೇ ರೀತಿ ಅವ್ರ ತಂದೆ ತಾಯಿಗಳೆಲ್ಲ ಪ್ರೋತ್ಸಾಹಿಸ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಸೊ ಅದರಿಂದ ನಮ್ಮ ಮಕ್ಕಳಿಗೆ ಇನ್ನೂ ಫ್ಯೂಚರಲ್ಲಿ ನೆಕ್ಸ್ಟ್ ಇನ್ನೂ ನಾನು ನನ್ನ ನನ್ನ ಕೈಲಾದಷ್ಟು ಹಾರ್ಡ್ ವರ್ಕ್ನ ನಾನು ಮಾಡಿ ಅವ್ರಿಗಿನ್ನೂ ಟ್ರೈನ್ ಅಪ್ ಮಾಡಿ ಅವ್ರನ್ನ ಬೇರೆ ಬೇರೆ ಕಾಂಪಿಟೇಷನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮಾಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಸಹಕಾರ ಹೀಗೆ ಇರಬೇಕು. ಧನ್ಯವಾದ. ನಾನು ನಾಲ್ಕು ವರ್ಷದಿಂದ ಕೋಚ್ ಮಾಡ್ತಾ ಇದ್ದೀನಿ. ನಾನು actually second degree black belt, international player, national umpire and coach sir. ಸುಮಾರು ಒಂದು ಇನ್ನೂರು ಮೇಲೆ ಮೆಡಲ್ ಮೆಡಲ್ ಮಾಡಿದ್ದಾರೆ ಮಕ್ಕಳೆಲ್ಲ ಸೇರಿ. ಬೇರೆ ಬೇರೆ ಕಾಂಪಿಟೇಷನ್ಸಲ್ಲಿ ಸ್ಟೇಟು, ನ್ಯಾಷನಲ್ಸು, ಝೋನಲ್ಸು, ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಹೋಗಿ ರೆಪ್ರೆಸೆಂಟ್ ಮಾಡಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಹರ್ಷ sir.
Is learning the taekwondo since almost four years now, and uh, once he has joined with Harsha sir, he has improved a lot. His fitness and uh, you know attention, discipline, everything. Sir is putting personal effort for all the students, and uh, he's improving. He wants to compete in more more competitions, and uh, we are just here to support them. So thank you, thank you, sir.
ಹಾ, ನನ್ನ ಮಗಳು ಹಾರಿಕಾ ಮತ್ತೆ ಈ ತರ ಐದ್ ನಾಲ್ಕು ಜನ ಈ ಕಾಂಬ್ಯಾಟ್ ಫೈಟರ್ಸ್ ಇಂದ ಕಾಂಪಿಟೇಷನ್ ಭಾಗವಹಿಸಿದ್ರು. ಎಲ್ಲರಿಗೂ ಹರ್ಷ ಮತ್ತೆ ಕಿರಣ್ ಸರ್ ಇಬ್ರು ಸಹಿತ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅವರಿಗೆ ಪದಕ ಗೆಲ್ಲೋದಕ್ಕೆ ಸಹಕಾರ ತುಂಬಾ ಕೊಟ್ಟಿದ್ದಾರೆ. ಅವರಿಗೆ ನಾವು ಫಸ್ಟ್ ಧನ್ಯವಾದ ಹೇಳ್ತೀವಿ. ಈ ಕಾಂಬ್ಯಾಟ್ ಫೈಟರ್ಸ್ ತುಂಬಾ ಚೆನ್ನಾಗಿ ಇದನ್ನ ಕೊಡ್ತಿದ್ದಾರೆ ಸರ್, ಕೋಚಿಂಗ್ ಕೊಡ್ತಿದ್ದಾರೆ ಮಕ್ಕಳಿಗೆಲ್ಲ. ಎಲ್ಲಾ ಮಕ್ಕಳು ಬಂದು ಸೇರ್ಕೊಂಡ್ರೆ ತುಂಬಾ ಒಳ್ಳೇದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.